ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel Lakshmi simple ಲೈಫ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಹೋಟೆಲ್ ಸ್ಟೈಲು ಚಿಕನ್ ಕಬಾಬನ್ನು ಯಾವುದೇ ಚಿಕನ್ ಪೌಡರ್ ಇಲ್ಲದೇ, ಅಂದರೆ ಚಿಕನ್ ಕಬಾಬ್ ಪೌಡರ್ ಇಲ್ಲದೇ ನಾವು ಯಾವ ರೀತಿ ಮನೆಯಲ್ಲಿ ಇರೋ ಮಸಾಲೆ ಹಾಕಿಬಿಟ್ಟು ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಏನೇನು ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಬನ್ನಿ ಹಾಗಾದರೆ ನೋಡೋಣ ಏನೇನು ತಗೋ ಹಾಕಿದ್ದೀನಿ ಅಂತ. ಫಸ್ಟಿಗೆ ನಾನಿಲ್ಲಿ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕಾಳುಮೆಣಸು, ಒಂದು ನಾಲ್ಕು ಲವಂಗ, ನಾಲ್ಕು ಚಕ್ಕೆ, ಆಮೇಲೆ ಹಸಿ ಅಲ್ಲ, ಆಮೇಲೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದು ನಾನು ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅದನ್ನು ನಾನು ತೊಳ್ಕೊಂಡಿಲ್ಲ. ಸೊ ಸ್ವಚ್ಛವಾಗಿ ಅರಿಶಿಣ ಮತ್ತು ಉಪ್ಪು ಹಾಕಿಬಿಟ್ಟು ತೊಳ್ಕೊತೀನಿ ನೋಡಿ. ಇವಾಗ ನಾನು ಮಿಕ್ಸಿಯಲ್ಲಿ, ನನ್ನ ಹತ್ರ ಅಕ್ಕಿ ಹಿಟ್ಟು ಇರಲಿಲ್ಲ, ಹಾಗಾಗಿ ನಾನು ಮನೆಯಲ್ಲಿರೋ ರೇಷನ್ ಅಕ್ಕಿನ ಅದರಲ್ಲಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಸೊ ಇವಾಗ ನಾವು ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ ಎಲ್ಲನೂ ಹಾಕ್ಬಿಟ್ಟು. ಸೊ ನೀವು ನೋಡ್ತಿರ್ಬೋದು ಎಲ್ಲನೂ ಹಾಕಿದ್ದೀನಿ. ಇವಾಗ ನೋಡಿ ಎಷ್ಟು ನುಣ್ಣಗೆ ರುಬ್ಕೊಂಡು ಬಂದಿ ಬಂದಿದ್ದೀನಿ ಅಂತ. ಇವಾಗ ಬನ್ನಿ ನಾವು ಹೇಗೆ ಮಿಶ್ರಣವನ್ನು ರೆಡಿ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ನಾನು ಒಂದು ಮೊಟ್ಟೆ ತೊಗೊಂಡಿದ್ದೀನಿ. ಒಂದು ಕೆ ಜಿ ಏನಾದರೂ ಇತ್ತು ಅಂದರೆ ನೀವು ಎರಡು ಮೊಟ್ಟೆನ ತೊಗೋಬೇಕಾಗತ್ತೆ. ಅದನ್ನು ಏನು ಮಾಡಬೇಕು ಅಂದರೆ ಸ್ಪೂನ್ನಿಂದ ಅದನ್ನು ಮಿಕ್ಸ್ ಮಾಡ್ಬೋ ಮಾಡ್ಕೋಬೇಕು. ಯೆಲ್ಲೋ ಮತ್ತು ವೈಟ್ ಕಲರ್ ಇರುತ್ತೆ ನೋಡಿ ಹಾಗೆ. ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿನ ಸೇರಿಸಿದ್ದೀನಿ. ಇವಾಗ ನಾನು ರುಬ್ಕೊಂಡಿರೋ ಮಸಾಲೆ ಕೂಡ ಅದಕ್ಕೆ ಸೇರಿಸ್ಬಿಟ್ಟು ಈ ರೀತಿ ನಾನು ಮಿಶ್ರಣ ಮಾಡ್ಕೋತಾ ಇದ್ದೀನಿ ನೋಡಿ. ಮಿಕ್ಸನ್ನು ಮಾಡ್ಕೋಬೇಕು. ಸೊ ಅಷ್ಟರಲ್ಲಿ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮೇಲ್ಗಡೆ ನಾನು ಗರಂ ಮಸಾಲೆ ಕೂಡ ಆ್ಯಡ್ ಮಾಡಿದೆ, ಅದನ್ನು ಕೂಡ ನಾನು ಇವಾಗ ಮಿಕ್ಸ್ ಮಾಡಿದ್ದೀನಿ. ಸೊ ನೀವು ನೋಡ್ತಿರ್ಬೋದು ಈ ರೀತಿ ಮಿಕ್ಸ್ ಆಗಿದೆ. ಇವಾಗ ನಾನು ಇದಕ್ಕೆ ಏನಪ್ಪ ಅಂದರೆ ಚಿಕನನ್ನು ಆ್ಯಡ್ ಮಾಡ್ಕೋತೀನಿ ಇದ್ರ ಒಳಗಡೆ. ಸೊ ಈ ರೀತಿ ನಾನು ತುಂಬಾ ನೀಟಾಗಿ ಸ್ವಚ್ಛವಾಗಿ ತೊಳ್ಕೊಂಡಿದ್ದೀನಿ. ಬ್ಲಡ್ ಎಲ್ಲ ಹತ್ತಿರತ್ತೆ. ಸೊ ನೀವು ಕೂಡ ನೋಡ್ಕೊಂಡ್ಬಿಟ್ಟು ತೊಳ್ಕೊಳ್ಳಿ, ಚೆನ್ನಾಗಾಗುತ್ತೆ. ಎಷ್ಟು ಸ್ವಚ್ಛ ತೊಳಿತೀವಿ ಅಷ್ಟು ರುಚಿಯಾಗತ್ತೆ ನೋಡಿ. ಸೊ ಈ ರೀತಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಸ್ಪೂನಿಂದ ಮಿಕ್ಸ್ ಆಗಲ್ಲ ಅದು. ಸೊ ಈ ರೀತಿ ಕೈಯಿಂದನೇ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಾನು ರುಬ್ಕೊಂಡಿರೋ, ಅಂದರೆ ನಾನೇನು ಪೇಸ್ಟ್ ಮಾಡ್ಕೊಂಡಿದ್ದೆ ಅಲ್ಲ ರೇಷನ್ ಅಕ್ಕಿ ಹಿಟ್ಟನ್ನು ಈ ರೀತಿ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಅದು ಕೂಡ ಕೈಯಿಂದ ತುಂಬಾ ನೀಟಾಗಿ ಒಂದಕ್ಕೊಂದು ಅವು ಹತ್ತಬೇಕು, ಆ ರೀತಿ ನಾನು ಅದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಸೊ ಇವಾಗ ಅದು ನಾನು ಲಾಸ್ಟಲ್ಲಿ ಹಾಕ್ತಲ್ಲ ಕಾರ್ನ್ಫ್ಲವರ್ ಹಾಕಿದೆ. ಇದು ಈ ರೀತಿ ರೆಡಿ ಆಗಿದೆ ನೋಡಿ ಕಲಿಸ್ಬಿಟ್ಟು. ಇವಾಗ ಇದಕ್ಕೆ ಒಂದು ಲಿಂಬೆಹಣ್ಣು ಪೂರ್ತಿ ಕಂಪ್ಲೀಟಾಗಿ ಒಂದು ಲಿಂಬೆ ಹಣ್ಣನ್ನು ಹಿಂಡ್ಕೋತಾ ಇದ್ದೀನಿ. ಸೊ ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೆ, ಚೂರು ಹುಳಿ ಹುಳಿಯಾಗಿ ಇಷ್ಟ ಆದರೆ ನೀವು ಇದಕ್ಕೆ ಇನ್ನೂ ಒಂದು ಅರ್ಧ ಆದರೂ ನೀವು ಸೇರಿಸ್ಕೋಬೋದು.
ನಾನು ನೋಡಿ ಒಂದು ಪೂರ್ತಿ ಲಿಂಬೆ ಹಣ್ಣನ್ನು ಹಿಂಡ್ಬಿಟ್ಟು ಇವಾಗ ಸ್ಪೂನಿಂದ ನಾನು ಅದನ್ನು ಮಿಶ್ರಣವನ್ನು ಮತ್ತೆ ತಿರ್ಗಾ ಇದು ಮಾಡ್ಕೋತೀನಿ ನೋಡಿ, ಮಿಕ್ಸ್ ಮಾಡ್ಕೋತೀನಿ. ಸೊ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಗ್ರೇವಿ ಎಲ್ಲ ಮಿಕ್ಸ್ ಆಗಿದೆ ಅಂತ ನಿಮಗೂ ಗೊತ್ತಾಗುತ್ತೆ ನೋಡಿದ್ರೇ. ಇವಾಗ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಅದನ್ನು ಐದು ನಿಮಿಷ ನೆನೆಯಲು ಇಡ್ತೀನಿ. ಸೊ ಈ ಕಡೆ ನಾನು ಎಣ್ಣೆನ ಲೋ ಫ್ಲೇಮಲ್ಲಿ ಎಣ್ಣೆ ಕಾಯೋಕ್ಕೆ ಅಂತ ಇಟ್ಟಿದ್ದೆ. ನೋಡಿ, ನೋಡ್ತಿರ್ಬೋದು ಎಣ್ಣೆ ಕಾದಿದೆ. ಇವಾಗ ನಾನು ಇದಕ್ಕೆ ಮಾಡ ಮಾಡ್ಕೊಂಡಿರೋ ಚಿಕನ್ ಮಿಶ್ರಣ ಏನಿದೆ ಅದಕ್ಕೆ ಆ್ಯಡ್ ಮಾ ಅಂದರೆ ಎಣ್ಣೆ ಒಳಗಡೆ ನಾನು ಕರಿಯಲು ಬಿಟ್ಟಿದ್ದೀನಿ. ಮೇಲೆ ನಾವು ಈ ರೀತಿ ಕರಿಬೇವನ್ನು ಸಿಡಿಸಿದ್ರೆ ಅದರ ಫ್ಲೇವರ್ ಅದಕ್ಕೆ ಬಂದುಬಿಡುತ್ತೆ ಮತ್ತು ತುಂಬ ಚೆನ್ನಾಗಿ ಟೇಸ್ಟ್ ಆಗುತ್ತೆ ನೋಡಿ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ, ಮನೆಯಲ್ಲಿ ಈ ರೀತಿ ಮಾಡ್ಕೊಂಡ್ಬಿಟ್ಟು ತಿನ್ಕೋಬೋದು. ಯಾಕೆಂದರೆ ಯಾವುದೇ ಥರ ಕಬಾಬ್ ಪುಡಿ ಇಲ್ಲ, ಯಾವುದೇ ಥರ ಇದರಲ್ಲಿ ನಾನು ಫುಡ್ ಕಲರನ್ನು ಕೂಡ ಆ್ಯಡ್ ಮಾಡಿಲ್ಲ. ಸೊ ನ್ಯಾಚುರಲಾಗಿ ಮನೇಲಿರೋ ಮಸಾಲೆಗಳಿಂದ ಈ ರೀತಿ ಮಾಡ್ಕೋಬೋದು ನಾವು. ಸೊ ನಾವಂತೂ ಹೊರಗಡೆ ಎಲ್ಲಿಂದನೂ ತರೋದಿಲ್ಲ ನೋಡಿ, ಈ ರೀತಿಯೇ ಮಾಡ್ಕೊಳ್ಳೋದು ಮನೆಯಲ್ಲಿ. ನೀವು ಕೂಡ ಹೆಲ್ದಿಯಾಗಿ ಮಾಡಿಕೊಂಡು ಹೆಲ್ದಿಯಾಗಿ ತಿಂದು ಹೆಲ್ದಿ ತಿಂದು ಹೆಲ್ದಿಯಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ನೋಡಿ ಇದು ಬೆಂದಿದೆ ಆಲ್ಮೋಸ್ಟು. ಇದನ್ನು ನಾನು ಒಂದು ಪ್ಲೇಟಿಗೆ ಹಾಕೋತೀನಿ. ಈ ರೀತಿ ಎಲ್ಲನೂ ಹಾಕೋತಾ ಇದ್ದೀನಿ ನೋಡಿ. ಸೊ ನಿಮಗೆ ನನ್ನ ರೆಸಿಪೀಸ್ ಯಾವ ರೀತಿ ನಿಮಗೆ ಇಷ್ಟ ಆಗುತ್ತೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ ತಿಳಿಸ್ಬೋದು. ನಾನು ಅದೇ ರೀತಿ ರೆಸಿಪಿ ಕೂಡ ಟ್ರೈ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೆ ನಮ್ಮ ಉತ್ತರ ಕರ್ನಾಟಕ ಕಡೆ ಏನೇನು ಫುಡ್ ಇದೆ ನೋಡಿ ಅದನ್ನು ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ನನಗೆ ಬೆಂಗಳೂರು ಸೈಡ್ ತಿಂಡಿ ಆಗಲಿ ಊಟ ಆಗಲಿ ಅಷ್ಟೊಂದಿದ್ದು ಇಲ್ಲ, ಆದ್ರೂ ನಾನು ತುಂಬ ಚೆನ್ನಾಗಿ ಅದನ್ನು ಮಾಡ್ತೀನಿ. ಯಾಕಂದರೆ ನನಗೆ ಕಲಿಬೇಕನ್ನೋ ಆಸೆ ತುಂಬಾ ಇದೆ. ಫೈನಲ್ ರಿಸಲ್ಟ್ ನೋಡಿ ಈ ರೀತಿ ಬಂದಿದೆ, ನೀವು ಕೂಡ ನೋಡ್ತಿರ್ಬೋದು. ಅಂದರೆ ಇವಾಗ ನಾನು ಒಂದು ಫಸ್ಟಿಗೆ ಏನು ಹಾಕಿದ್ದೀನಲ್ಲ ಅದನ್ನು ತೆಗಿತಾ ಇದ್ದೀನಿ. ಸೊ ಮಕ್ಳಿಗೂ ಕೊಟ್ಟೆ ನೋಡಿ, ತುಂಬಾ ಇಷ್ಟಪಟ್ಟರು. ಮನೆಯಲ್ಲಿ ದೊಡ್ಡವರು ಕೂಡ ಅಂದರು ಸಖತ್ತಾಗಿ ಆಗೈತೆ ಅಂತ ಹೇಳಿಬಿಟ್ಟು. ಅದರಲ್ಲಿ ಏನಿರತ್ತೆ ನೀವು ತಿನ್ನುವಾಗ ಗಮನಿಸುತ್ತಿರ್ಬೋದು, ಏನಂದರೆ ನಾವು ಏನಾದರೂ ಹೊರಗಡೆ ಇರೋ ಕಬಾಬನ್ನು ತಂದುಬಿಟ್ರೆ ಅದ್ರ ಒಳಗಡೆ ಇರೋ ಕೆಂಪು ಕಲರು ನಮ್ಮ ಕೈಗೆ ಅಂಟ್ಕೊಳ್ಳುತ್ತೆ ನೋಡಿ. ಆ ರೀತಿ ಕಲರು ತುಂಬಾ ಆರೋಗ್ಯಕ್ಕೆ ಹಾನಿಕಾರಕ. ಸೊ ಮನೆಯಲ್ಲಿರೋ ಮಸಾಲೆಗಳನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ನೀವು ಈ ರೀತಿ ಕೂಡ ಒಂದು ಸತಿ ಟ್ರೈ ಮಾಡಿ. ಫೈನಲ್ ರಿಸಲ್ಟ್ ಹೀಗಿದೆ ನೋಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, thank you so much.